ಮೊನ್ನೆ ಒಬ್ಬರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ್ ಹಾಕೊಂಡ್ಬಂದು ಕೋಟ್ಯಾಂತರ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು. ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ, ಹೆಂಗಿದೆ ಇನ್ನೊಬ್ರದ್ದು ಹೆಂಗಿದೆ. ಅದಕ್ಕೆಲ್ಲ ನಾವು ಕೋಟ್ಯಾಂತರ ರೂಪಾಯಿ ಕೊಟ್ಟು ಲೈವ್ ನೋಡ್ತಾ ಇರ್ತೀವಿ. ಬಂದ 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 ಅಂದ್ರೆ ಪ್ಯಾಂಟ್ ಕೆಳಗಡೆ ಚಡ್ಡಿ ಹಾಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ನಮ್ಮ ಕರ್ನಾಟಕದ ನೋವಿನ ಕತೆ. ಇದನ್ನೇ ಅಲ್ಲೇ ಆಡಿದ್ರೆ ಆ ದೊಡ್ಡ ಮಟ್ಟಕ್ಕೆ enjoy, national level international level ನೀವು ನ್ಯೂಸ್ ಆಗ್ಬಿಟ್ರೆ ಅದು, oh what a new language is this ಅಂತ. ಹಾಂ, ಇಷ್ಟೇ. ಎಸ್, ಎನಿಥಿಂಗ್ ಇನ್ನೇ ಆಯ್ತು. Thanks ಅಮ್ಮ, thank you very much. ಲೇ ಯಾವ್ದು ಬೇಕು? LeLe LeLe ಅಮ್ಮನ್ನ ಏನಪ್ಪ? ಹಾಂ ಹೇಳಪ್ಪ, ಇದು ಏನಾಗಿದೆ ಬಾಮ್ಮ ಇಲ್ಲಿ ಬಾ ಬಾ. ಯಾವ ಸಿನಿಮಾಗೆ ತಾವಾಡಿದ್ದು?
ಇದು ಸಬ್ಬಸ್ ಅನ್ನೋ ಮೂವಿಗೆ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಾಡು ಬಿಟ್ಟಿದ್ದು. ಆಲ್ರೆಡಿ ನಾವು ಸರ್ ಜೊತೆಗೆ ಲೇ ಲೇ
ಯಾವುದನ್ನು ಆಡಿದ್ದೀರಾ ಅಲ್ಲಿ? ಹೇಳಿ ಹೇಳಿ ಹೇಳಿ.
LeLe Amuna LeLe ಅಂತ ಒಂದು ಪ್ಯಾರ ಮಾತ್ರ ನಾವು ಅಡಲೆ ಮರ ಹಾಡಿಗೆ ಹಾಡು ಬಿಟ್ಟಿದ್ವಿ.
ಹೌದು ಸರಿ, ಹೌದು.
ನಮಗೆ ಏನಂತ ಹೇಳಿದ್ರೆ ಅದು ಕೂಡ ಒಂದು ಹೊಸ ಮೂವಿ ಚೆನ್ನಾಗಿ.
ಈಗ ಇದು ನನಗೆ ಗೊತ್ತಿಲ್ಲ, ಪತ್ರಕರ್ತರು ನಮ್ಗೆ ಅದು ಆನ್ಸರ್ ಮಾಡ್ತಾರೆ. ನಾನು ಅದನ್ನು ಜಾನಪದ ಅಂತ ತಿಳ್ಕೊಂಡಿದ್ದೀನಿ. ಲೇ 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 ಅನ್ನೋದು ಜಾನಪದ, ಅದರಲ್ಲಿ ಇವರು ಅಮ್ಮನ್ನ ಲೇಲೆ ಅಂತ ಆಡಿದಾರಂತೆ. ಆದರೆ ನಾವು ಕೂಡ ಚರಣ್ ನಾವೆಲ್ಲ ಸೇರಿ LeLe Amuna LeLe ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀವಿ ಅದನ್ನು. ಸೊ ಹಂಗಾಗಿ ಯಾರಾನ ಇವ್ರಿಗೆ ತೊಂದರೆ ಕೊಡ್ತಿದ್ರೆ ದಯಮಾಡಿ ತೊಂದರೆ ಕೊಡಬೇಡಿ. ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ. ಯಾಕಂದರೆ ಪಾಪ ತುಂಬ ಬಡಸ್ತನದಲ್ಲಿರೋರು. ಸಾಂಗ್ ತಮ್ಮದು ಚೆನ್ನಾಗಿದ್ರೆ ತಮ್ಮದು ಓಡಲಿ, ನಾವು ಬಂದು ಎನ್ಕರೇಜ್ ಮಾಡ್ತೀವಿ, ನಾನು ಚರಣು ಬಂದು ಎನ್ಕರೇಜ್ ಮಾಡ್ತೀವಿ, ನಮ್ಮ ಟೀಮ್ ಬರುತ್ತೆ, ನಮ್ಮ ಜಗದೀಶ್ ಇರ್ತಾರೆ, ಕೃಷ್ಣ ಇರ್ತಾರೆ, ನಮ್ಮ ಎಂಟೈರ್ ಟೀಮ್ ನಿಮ್ಮ ಸಾಂಗ್ ಬಂದು ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಏನೂ ಗೊತ್ತಿಲ್ಲ, ಯಾವ ನಾಲೆಜು ಇಲ್ಲ, ಎದುರ್ಕೋತಾರೆ ಆಡೋಕ್ಕೆ. ಹಂಗಾಗಿ ಪತ್ರಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಅವ್ರಿಗೆ ತಿಳಿಸ್ಕೊಡಿ. ಇದನ್ನು ಪ್ರ ಇದನ್ನು ಆಡಲಿ, ಅದನ್ನು ಆಡಲಿ, ಅದನ್ನು ಆಡಲಿ, ನಾವೇ ಲಾಂಚ್ ಮಾಡಿಕೊಡ್ತೀವಿ. ಯಾಕಂದರೆ ಇದು ಆಡು ಭಾಷೆ, ಜಾನಪದ, ಅದಕ್ಕೆ ಯಾವ ಥರದ ರೈಟ್ಸ್ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ತಪ್ಪಿದ್ರೆ ತಿದ್ದಿ ನನ್ನನ್ನು ದಯಮಾಡಿ. ನೀವು ಆಡಿ ಧೈರ್ಯವಾಗಿ.
Thank you sir. LeLe Amuna LeLe LeLe Amuna LeLe LeLe Amuna LeLe LeLe Amuna LeLe ರೇಸಿ LeLe Amuna LeLe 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 Amuna LeLe.
ರೇಷ್ಮೆ ಸೇಲೆ ತಂದ ಗಂಡ ಕಣ್ಣನ, ಅದರ ಜೊತೆಲ್ಲ ತಂದಾದ ಲಂಗ ಕಣ್ಣನ. ರೇಷ್ಮೆ ಸೇಲೆ ತಂದ ಗಂಡ ಕಣ್ಣನ, ಅದರ ಜೊತೆಲ್ಲ ತಂದಾದ ಲಂಗ ಕಣ್ಣನ. ಬಾರ ಹೋಗಬಡ ಬಾರ, ಬಾರ ಹೋಗಬಡ ಬಾರ, ರೇಷ್ಮೆ ಸೆಲೆ ಉಟ್ಟು ನೋಡ, ರೇಷ್ಮೆ ಸೆಲೆ ಉಟ್ಟು ನೋಡ. LeLe Amuna LeLe LeLe Amuna LeLe LeLe Amuna LeLe LeLe Amuna LeLe.
ಇಲ್ಲಿ ನಮ್ಮ ಪುನೀತ್ ಸರ್ ಅಭಿಮಾನಿ ಒಬ್ಬರಿದ್ದಾರೆ. ಆ, ತುಂಬಾ ತುಂಬಾ ಚೆನ್ನಾಗಿ ಆಡ್ತಾನೆ ಆ ಹುಡುಗ. ಬಾಮ ಹಾಡು.
ಹಲೋ, ಎಲ್ಲರಿಗೂ ನಮಸ್ತೆ.
ಹಾಡು, ಹಾಡು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಹಿಂದು. ಆರಾಜಿಸರಾಜಿಸ ರಾಜರತ್ನನು ಹಾಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವ ತೋರದು, ಎಂದು ಭೇದ ತೋರದು. ಎಲ್ಲೆದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ ಅಣ್ಣಲೆ ಕಾಯೋ ವಿನಯದೀಗೆ. ನಿಮ್ಮನು ಪಡೆದ ನಾವು ಪುನೀತ ಬಾಳು ನಗು ನಗುತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ತಾನೇ ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಹೇಗೋ ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Thank you.
Thank you. ತಾವೆಲ್ಲ ಹೋಗಿ ಕೂತ್ಕೋಬೋದು. ನವೀನ್ ಅರಸು ಅಂತಾರೆ, ಬನ್ನಿ.